ಮಕ್ಕಳು ಅಕ್ಷರ ಅಕಾಡೆಮಿ ಅಬಾಕಾಸ್ನ ಮೂಲಕ ಶೈಕ್ಷಣಿಕ ಪ್ರಗತಿ ಸಾಧಿಸಬೇಕು ಅಂತ ಚಳ್ಳಕೆರೆಯ ನರಹರಿ ನಗರದ ಶ್ರೀ ನರಹರಿ ಸದ್ಗುರು ಆಶ್ರಮದ ಓಂಕಾರ ಪೀಠದ ಅಧ್ಯಕ್ಷರಾದ ಡಾಕ್ಟರ್ ವೈ ರಾಜಾರಾಮ್ ಗುರುಗಳು ಅಭಿಪ್ರಾಯ ವ್ಯಕ್ತಪಡಿಸಿದರು. ಚಳ್ಳಕೆರೆ ನಗರದ ಎಸ್ಆರ್ ಕಾಂಪ್ಲೆಕ್ಸ್ನ ಸಭಾಂಗಣದಲ್ಲಿ ಶ್ರೀಮತಿ ಮಮತಾ ರಾಘವೇಂದ್ರ ಅವರ ನೇತೃತ್ವದ ಅಕ್ಷರ ಅಕಾಡೆಮಿ ಹಮ್ಮಿಕೊಂಡಿದ್ದ ಎರಡನೇ ರಾಜ್ಯಮಟ್ಟದ ಅಬಾಕಾಸ್ ಸ್ಪರ್ಧೆಯನ್ನು ಉದ್ಘಾಟಿಸಿ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಬಹುಮಾನ ಮತ್ತು ಘಟಿಕೋತ್ಸವ ಪ್ರಮಾಣ ಪತ್ರಗಳನ್ನು ವಿತರಿಸಿ ಆಶೀರ್ವಚನ ನೀಡಿದರು. ವಿದ್ಯಾರ್ಥಿಗಳು ಉತ್ಸಾಹ ಶಕ್ತಿ, ಮಂತ್ರಶಕ್ತಿ ಮತ್ತು ಪ್ರಭು ಶಕ್ತಿಗಳನ್ನು ತಮ್ಮ ಶೈಕ್ಷಣಿಕ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಒಂದು ಯಶಸ್ವಿ ಆಗ್ತಾರೆ ಅಂತ ತಿಳಿಸಿದರು. ಈ ಕಾರ್ಯಕ್ರಮದ ನಿರೂಪಣೆಯನ್ನ ರವಿಕುಮಾರ್ ಅವರು ಮಾಡಿದರು. ಕಾರ್ಯಕ್ರಮದಲ್ಲಿ ಹಿರಿಯ ಮಾರ್ಗದರ್ಶಕರಾಗಿ ಎಂ ಗೋವಿಂದರಾಜು, ಶ್ರೀಮತಿ ರಾಜೇಶ್ವರಿ ರಾಜಾರಾಮ್, ರಾಘವೇಂದ್ರ ಗುಪ್ತಾ, ಅಬಕಾಸ್ ಶಿಕ್ಷಕಿ ಭುವನ, ಸುಮಾ ಆಶಾ, ಶ್ರೀಮತಿ ಲಕ್ಷ್ಮೀ ವೆಂಕ ವಂಶಿಕೃಷ್ಣ, ಸರಸ್ವತಮ್ಮ, ಅಶೋಕ್ ಕುಮಾರ್, ಶ್ರೀಮತಿ ಗೀತಾ ಭಕ್ತವತ್ಸಲ, ಅಂಬಿಕಾ ಪುರುಷೋತ್ತಮ ಶೆಟ್ಟಿ, ವೈಷ್ಣವಿ ಅಕ್ಷರ, ನಂದನ ವಿಶ್ರುತ್, ಯತೀಶ್ ಸಿದ್ದಾಪುರ್ ಸೇರಿದಂತೆ ಸಾಕಷ್ಟು ಸಂಖ್ಯೆಯ ಪೋಷಕರು ಮತ್ತು ವಿದ್ಯಾರ್ಥಿಗಳು ಭಾಗವಹಿಸಿದರು. ವರದಿ ಯತೀಶ್ ಸಿದ್ದಾಪುರ್, ಚಳ್ಳಕೆರೆ.
ಇದು ತುಂಬಾ ಮುಖ್ಯವಾಗಿರ್ತಕ್ಕಂಥದ್ದು. ನನಗೆ ಸಿಕ್ಕಿದಂತಹ ಮೂರು ವರ್ಷಗಳಿಂದ ಐದು ವರ್ಷಗಳ ಮಕ್ಕಳು ಅವ್ರಿಗೆ ಎಷ್ಟು ಉತ್ಸಾಹ ಇರುತ್ತೆ ಅಂದ್ರೆ, ನೋಡಿ ಇದೆಲ್ಲ ಕಲಿಬೇಕು, ನೋಡಿ ಇದೆಲ್ಲ ಕಲಿಬೇಕು ಅಂತ ಆ ಉತ್ಸಾಹ ಶಕ್ತಿ ಪ್ರಪ್ರಥಮವಾಗಿರಬೇಕು. ಎರಡನೇ ಶಕ್ತಿ ಬೇಕಾಗಿರ್ತಕ್ಕಂಥದ್ದು ಏನು ಅಂದ್ರೆ ಅವರಿಗೆ ಪ್ರಭು ಶಕ್ತಿ ಇರಬೇಕು.
ಎಸ್ ಆರ್ ಫಂಕ್ಷನ್ ಹಾಲ್ ಇಂದು ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದು ಎಸ್ ಆರ್ ಫಂಕ್ಷನ್ ಹಾಲ್. ಇಲ್ಲಿ ವೇದಿಕೆ ಮೇಲೆ ಮುಖ್ಯ ಅತಿಥಿಗಳಾಗಿ ಆಸೀನರಾಗಿರುವಂತಹ ವೈ ರಾಜಾರಾಮ್ ಗುರುಗಳು ಇವರಿಗೆ ನಮಸ್ಕರಿಸುತ್ತಾ ಹಾಗೂ ಹಿರಿಯರು ಸಂಸ್ಥೆಯ ಮಾರ್ಗದರ್ಶಕರು ಆದಂತಹ ಎಂ ಗೋವಿಂದರಾಜು ಇವರಿಗೂ ನಮಸ್ಕರಿಸುತ್ತಾ, ಅಬಾಕಸ್ ಸಂಭ್ರಮ ಎರಡ್ ಸಾವಿರದ ಇಪ್ಪತ್ತೈದು ಈ ಕಾರ್ಯಕ್ರಮದ ಉದ್ದೇಶ ಮತ್ತು ಅಟೈನ್ಮೆಂಟ್ ಹೇಳೋದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ನಿಮ್ಮೆಲ್ಲರ ಮುಂದೆ ಅಬಾಕಸ್ ಸಂಭ್ರಮ ಎರಡ್ ಸಾವಿರದ ಇಪ್ಪತ್ತೈದು, ನಾವು ಕಳೆದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಮ್ಮ ಮೊದಲ ಸ್ಟೇಟ್ ಲೆವೆಲ್ ಕಾಂಪಿಟೇಷನ್ ನಡೆಸಿದ್ವಿ. ಇದು ನಮ್ಮ ಎರಡನೇ ಸ್ಟೇಟ್ ಲೆವೆಲ್ ಕಾಂಪಿಟೇಷನ್. ಇದಕ್ಕೂ ಮೊದಲು ಮತ್ತು ಎರಡು ವರ್ಷ ನಾವು ರೆಗ್ಯುಲರ್ ಆಗಿ ಲೋಕಲ್ ಅಲ್ಲಿ ಎರಡು ಕಾಂಪಿಟೇಷನ್ ಮಾಡಿದ್ವಿ. ಇದು ನಮ್ಮ ನಾಲ್ಕನೇ ಕಾಂಪಿಟೇಷನ್ ಆಗಿರುತ್ತೆ. ಎರಡ್ ಸಾವಿರದ ಇಪ್ಪತ್ತೊಂದು ಆಗಸ್ಟ್ ಹದಿನೈದರಂದು ನಾವು ಮಹಾರಾಷ್ಟ್ರದ ಸ್ವಾನ್ ಅಬಾಕಸ್ ಅನ್ನುವ ಸಂಸ್ಥೆಯಿಂದ ಫ್ರಾಂಚೈಸಿ ತಗೊಂಡ್ಕೊಂಡಿದ್ದು. ಆಗ ಕೇವಲ ಮೂರು ವಿದ್ಯಾರ್ಥಿಗಳಿಂದ ನಾವು ನಮ್ಮ ಅಬಾಕಸ್ ಅನ್ನ ಸ್ಟಾರ್ಟ್ ಮಾಡಿದ್ದು. ಈಗ ಸುಮಾರು ಇನ್ನೂರ ಐವತ್ತು ಜನ ಮಕ್ಕಳು ನಮ್ಮ ಇನ್ಸ್ಟಿಟ್ಯೂಟ್ ಅಲ್ಲಿ ಇದ್ದಾರೆ. ನಮ್ಮ ಚಳ್ಳಕೆರೆಯಲ್ಲಿ ನೂರ ಇಪ್ಪತ್ತು ಜನ ಇದ್ದಾರೆ, ಬೇರೆ ಬೇರೆ ಕಡೆ. ಹಾಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾವು ಯಾಕೆ ಆ, ನಮ್ಮದೇ ಓನ್ ಕರಿಕ್ಯುಲಮ್ ಮಕ್ಕಳಿಗೆ ಹೆಲ್ಪ್ ಆಗೋ ಥರ ಮಾಡಬಾರ್ದು ಅಂತೇಳಿ ಅಂದ್ಕೊಂಡು ನಮ್ಮದೇ ಆದ ಮಕ್ಕಳಿಗೆ ಈಗಿನ ಸ್ಕೂಲ್ ಸಿಲೆಬಸ್ ಪ್ರಕಾರ ಏನ್ ನೀಡ್ ಇದೆಯೋ ಆ ಕರಿಕ್ಯುಲಮ್ ಅನ್ನ ತಯಾರು ಮಾಡಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಅಕ್ಷರ ಅಕಾಡೆಮಿ ಅಂತೇಳಿ ನಮ್ಮದೇ ಸ್ವತಃ ಆಲೋಚನೆಯ ಒಂದು ಸಂಸ್ಥೆಯನ್ನ ನಾವು ಪ್ರಾರಂಭ ಮಾಡಿದ್ವಿ.
ವಿದ್ಯಾರ್ಥಿಗಳಿಗೆ ಬೇಕಾಗಿರ್ತಕ್ಕಂಥ ಮೂರು ಶಕ್ತಿಗಳಿವೆ. ಏನು ಶಕ್ತಿಗಳು ಅಂದ್ರೆ, ಮೊದಲನೆಯದು ಉತ್ಸಾಹ ಶಕ್ತಿ ಇರಬೇಕು. ನಾನು ಕಲಿಯಬೇಕು, ಕಲಿಯಬೇಕು, ಕಲಿಯಬೇಕು ಅಂತಕ್ಕಂಥ ಉತ್ಸಾಹ ಇಲ್ಲ ಇದ್ರೆ ನಾವು ಏನೂ ಕಲಿಯೋದಿಲ್ಲ. ಪ್ರಪ್ರಥಮವಾಗಿ ಉತ್ಸಾಹ ಶಕ್ತಿ ಯಾರಲ್ಲಿ ಜಾಸ್ತಿ ಇರುತ್ತೋ ಅವರು ಎಲ್ಲ ಬೇಕಾದಷ್ಟು ಕಲಿತಾರೆ. ಅದು ಸ್ಪೋರ್ಟ್ಸ್ ಆಗಬಹುದು, ವಿದ್ಯಾಕ್ಷೇತ್ರದಲ್ಲಾಗಬಹುದು, ಕುಶಲ ಕರ್ಮಗಳಾಗಬಹುದು, ಡ್ರಾಯಿಂಗ್ ಆಗಬಹುದು, ಪೇಂಟಿಂಗ್ ಆಗಬಹುದು, ಯಾವುದೇ ತಗೊಳ್ಳಿ. ಇವಾಗ ತಾನೇ ನಿಮ್ಮ ಸ್ನೇಹಿತರಾಗಿರ್ತಕ್ಕಂಥ ಚಿರಂಜೀವಿ ಒಬ್ಬ ಹುಡುಗಿ ಭರತನಾಟ್ಯ ಮಾಡಿದಾಳೆ. ಅದಕ್ಕೆ ಬೇಕಾಗಿರ್ತಕ್ಕಂಥದ್ದು ಇನ್ನೇನೂ ಅಲ್ಲ, ಉತ್ಸಾಹ. ನಾನು ಕಲಿಬೇಕು, ನಾನು ಕಲಿಬೇಕು, ನಾನು ಕಲಿಬೇಕು ಅಂತಕ್ಕಂಥ ಉತ್ಸಾಹ ಶಕ್ತಿ ಇದು ತುಂಬಾ ಮುಖ್ಯವಾಗಿರ್ತಕ್ಕಂಥದ್ದು. ನನಗೆ ಗೊತ್ತಿರೋ ತರ ಮೂರು ವರ್ಷಗಳಿಂದ ಐದು ವರ್ಷಗಳ ಮಕ್ಕಳು ಅವ್ರಿಗೆ ಎಷ್ಟು ಉತ್ಸಾಹ ಇರುತ್ತೆ ಅಂದ್ರೆ, ನೋಡಿದ್ದೆಲ್ಲ ಕಲಿಬೇಕು, ನೋಡಿದ್ದೆಲ್ಲ ಕಲಿಬೇಕು ಅಂತಕ್ಕಂಥ ಉತ್ಸಾಹ. ಆ ಉತ್ಸಾಹ ಶಕ್ತಿ ಪ್ರಪ್ರಥಮವಾಗಿರ್ಬೇಕು. ಎರಡನೇ ಶಕ್ತಿ ಬೇಕಾಗಿರ್ತಕ್ಕಂಥದ್ದು ಏನು ಅಂದ್ರೆ, ಅವರಿಗೆ ಪ್ರಭು ಶಕ್ತಿ ಇರಬೇಕು. ಮೂರನೇದು ಬೇಕಾಗಿರ್ತಕ್ಕಂಥದ್ದು ಮಂತ್ರ ಶಕ್ತಿ. ಮಂತ್ರ ಅಂದ್ರೆ ಇನ್ನೇನು ಅನ್ಕೋಬೇಡಿ. ಮಂತ್ರ ಅಂದ್ರೆ ಮನನವನ್ನು ಮಾಡೋದು, ಯೋಚನೆಯನ್ನು ಮಾಡೋದು, ಆಲೋಚನೆಯನ್ನು ಮಾಡೋದು. ಆಲೋಚನೆ ಮಾಡ್ತಾ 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 ಹೊಸದಾಗಿರ್ತಕ್ಕಂಥ ವಿಷಯಗಳನ್ನು ನೀವು ತಿಳ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡೋದೇ ಮಂತ್ರಶಕ್ತಿ ಅಂದ್ರೆ. ನೋಡಿ, ವಿಶ್ವಾಮಿತ್ರ ಒಂದು ಮಂತ್ರವನ್ನು ಅವರ ಅಭ್ಯಾಸಕ್ಕೆ ಮಾಡಿಕೊಂಡು ಜಗತ್ ಪ್ರಸಿದ್ಧಿಯಾಗಿರ್ತಕ್ಕಂಥ ಗಾಯತ್ರಿ ಮಂತ್ರವನ್ನು ಕೊಟ್ಟಿದ್ದಾರೆ. ಅದು ಸಾಮಾನ್ಯವಾಗಿರ್ತಕ್ಕಂಥ ವಿಷಯ ಅಂದ್ಕೊಳ್ಬೇಡಿ. ಹಲವಾರು ಸಹಸ್ರಾರು ವರ್ಷಗಳ ತಪಸ್ಸು ಮಾಡಿ ಒಂದು ಮಂತ್ರಕ್ಕೆ ಅಧಿದೈವತವಾಗಿರ್ತಕ್ಕಂಥ.